ಎಸ್, ವಿಶೇಷ ಚರ್ಚಾ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ. ಈಗ ಅಯೋಧ್ಯೆ ಆಯಿತು, ಜ್ಞಾನವಾಪಿ ವಿಚಾರ ಈಗ ಮುನ್ನೆಲೆಗೆ ಬಂದಿದೆ. ಅದರ ಜೊತೆ ಜೊತೆಗೆ ಮಥುರಾ ವಿಚಾರವೂ ಕೂಡ ಈಗ ಬಹಳ ದೊಡ್ಡ ಚರ್ಚೆ ಆಗ್ತಾ ಇದೆ. ಅಬ್ದುಲ್ ರಜಾಕ್ ಅವ್ರು ಹೇಳ್ತಾ ಇದ್ರು ಬ್ರೇಕ್ಗಿಂತ ಮೊದಲು, ಈಗ ಅಯೋಧ್ಯೆ ಆಯಿತು, ಅದು ಅದಕ್ಕೋಸ್ಕರ ಬಹಳ ದೊಡ್ಡ ಹೋರಾಟ ಮಾಡಿದ್ರು, ಮೊನ್ನೆ ಅಷ್ಟೇ ರಾಮ್ಲಲ್ಲಾ ಪ್ರಾಣ ಪ್ರತಿಷ್ಠಾಪನೆ ಸಂಭ್ರಮಿಸಿದ್ರಿ, ಈಗ ಜ್ಞಾನವಾಪಿ ತಂದ್ರಿ, ಮುಂದೆ ಇದೇ ತರ ಲಿಸ್ಟಿಗೆ ಸೇರ್ತಾ ಹೋಗುತ್ತೆ ಅಂತ ಹೇಳ್ತಾರೆ ಅವರು.
ನೋಡಿ, ಅಬ್ದುಲ್ ರಜಾಕ್ ಅವ್ರಿಗೆ ಸರಿಯಾಗಿ ಸ್ವಲ್ಪ ಸರಿಯಾಗಿ ಇತಿಹಾಸ ಅರ್ಥ ಮಾಡ್ಕೊಳ್ಳಿ. ಅಬ್ದುಲ್ ರಜಾಕ್ ಅಲ್ಲ, ಈ ಥರ ಮನಸ್ಥಿತಿಯ ಕೆಲವು ಮುಸ್ಲಿಮರು ಮಾತ್ರ ಪ್ರತಿ ಇವರು ಮಾತಾಡ್ತಾ ನಿಮ್ಮ ಅಪ್ಪಂದ ಅಂತ ಕೇಳ್ತಾರೆ.
ಹ್ಮ್
ಯಾರಪ್ಪಂದು ಅಲ್ಲ, ಈ ಭಾರತೀಯ ಸಂಸ್ಕೃತಿ ಏನಿದೆಯಲ್ಲ, ಈ ನೆಲಗಟ್ಟಿನ ಅಪ್ಪಂದು ಅಂತಂದರೆ ಈ ನೆಲಗಟ್ಟಿನಲ್ಲಿ ಸಂಸ್ಕೃತಿನ ಯಾರ್ಯಾರು ಹುಟ್ಟಾಕಿದ್ರಲ್ಲ ಅವ್ರದ್ದು.
ಹ್ಮ್ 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 ಹ್ಮ್
ಈ ಸಂಸ್ಕೃತಿಯಿಂದ ಹೋದಂತಹ ಇತಿಹಾಸ ಏನಿದೆಯಲ್ಲ, ಇವತ್ತು ಟರ್ಕಿನಲ್ಲಿ ಗುಬ್ಳಿಕ್ ಅಂತ ಹೇಳಿ ಹನ್ನೊಂದು ಸಾವಿರದ ಐನೂರು ವರ್ಷದ ಇತಿಹಾಸ ಇರತಕ್ಕಂತಹ ಒಂದು ಶಿವನ ದೇವಸ್ಥಾನ ದೇವಸ್ಥಾನ ಅಂತಲ್ಲಿ ಕಾರ್ಬನ್ ಡೇಟಿಂಗ್ ಮಾಡಿದ್ದಾರೆ.
ಹ್ಮ್ ಹ್ಮ್
ಅಂದರೆ ಆ ಸಂಸ್ಕೃತಿ ಏನಿದೆಯಲ್ಲ, ಆ ಸಂಸ್ಕೃತಿನೂ ಭಾರತೀಯ ನೆಲಗಟ್ಟಿನಲ್ಲೇ ಹುಟ್ಟಿರ್ತಕ್ಕಂಥ ಸಂಸ್ಕೃತಿ. ಇವತ್ತು ಇಂಡೋನೇಷ್ಯಾದಲ್ಲಿ ಇರ್ತಾರಲ್ಲ ಮುಸ್ಲಿಂ ಮುಸಲ್ಮಾನ ಬಂಧುಗಳು, ಅವರು ಇವತ್ತು ರಾಮ ಮಂದಿರ ಆಗಿದ್ದಕ್ಕೆ ಸಂಭ್ರಮಾಚರಣೆ ಮಾಡಿದ್ದಾರೆ.
ಹ್ಮ್
ಅವರ ಮೂಲ ಸಂಸ್ಕೃತಿ ನಮ್ಮದು ಭಾರತೀಯ ಸಂಸ್ಕೃತಿ, ನಮ್ಮದು ರಾಮನ ಸಂಸ್ಕೃತಿ ಅಂತ ಅವ್ರು ಹೇಳ್ಕೊಳ್ತಾರೆ. ಅದರಿಂದಾಗಿ ಪಂಥಗಳನ್ನು ಯಾವುದಾದ್ರೂ ಆಚರಣೆ ಮಾಡ್ಕೊಳ್ಳಿ, ಸಂಸ್ಕೃತಿ ಅನ್ನತಕ್ಕಂಥದ್ದು ಇದೆಯಲ್ಲ, ಅದನ್ನು ಈ ಸಿವಿಲೈಸೇಷನ್ ಅನ್ನೋದನ್ನು ಅಥವಾ ಸಂಸ್ಕೃತಿ ಅನ್ನೋದು ಹುಟ್ಟಾಕಿದ್ದು ಭಾರತ ಅನ್ನತಕ್ಕಂತಹದನ್ನು ಇತಿಹಾಸ ಸರಿಯೋ ಸ್ವಲ್ಪ ತಿಳ್ಕೊಳ್ಳಿ. ಎಲ್ಲದಕ್ಕಿಂತ ಜಾಸ್ತಿ ಕೆ ಕೆ ಮೊಹಮ್ಮದ್ ಅಂತ ಒಬ್ಬ ದೊಡ್ಡ ಸೈಂಟಿಸ್ಟು ಹೇಳಿದಾಗ ನಾವು ಜ್ಞಾನವಾಪಿ ಇರಬಹುದು ಅಥವಾ ಮಥುರಾ, ಏ ಇರ್ರಿ ರೀ, ನಿಮಗಿಂತ ನೀವು ನೀವೇನು ಓದಿರೋ ಗೊತ್ತಿಲ್ಲ, ಅವರಂತೂ ಆರ್ಕಿಯಾಲಜಿಕಲಲ್ಲಿ ಪಿ ಎಚ್ ಡಿ ಮಾಡ್ಕೊಂಡ್ರೆ ಸೈಂಟಿಸ್ಟ್ ಅಲ್ಲದೆ ಇನ್ನೇನ್ರಿ ಅವರು?
ಸೈಂಟಿಸ್ಟ್ ಆರ್ಕಿಯಾಲಜಿಸ್ಟ್ ಅಂತಾರೆ ಅದಕ್ಕೆ.
ಸೈಂಟಿಸ್ಟ್ ಅಲ್ಲದೆ ಇನ್ನೇನ್ರಿ ಅವರು?
ಅದಕ್ಕೆ ಆರ್ಕಿಯಾಲಜಿಸ್ಟ್, ಆರ್ಕಿಯಾಲಜಿಸ್ಟ್, ಸೈಂಟಿಸ್ಟ್ ಅಲ್ಲ, ಆರ್ಕಿಯಾಲಜಿಸ್ಟ್,
ಸೈಂಟಿಸ್ಟ್ ಅಲ್ಲದೆ ಇನ್ನೇನು ಅವರು? ಸೈಂಟಿಸ್ಟ್ ಅಲ್ಲದೆ ಇನ್ನೇನು ಅವರು? ಕೆ ಕೆ ಮೊಹಮ್ಮದ್ ಹಿಸ್ಟಾರಿಯನ್ನ ಅಥವಾ ನಿಮ್ ತರ ಯೂನಿವರ್ಸಿಟಿ, ನಿಮ್ ತರ ನಿಮ್ ತರ ರೀಲ್ಸ್ ಯೂನಿವರ್ಸಿಟಿನ ಅವರು?
ಆರ್ಕಿಯಾಲಜಿಸ್ಟ್, ಆರ್ಕಿಯಾಲಜಿಕಲ್ ಸರ್ವೆ ಮಾಡೋನು ಆರ್ಕಿಯಾಲಜಿಸ್ಟ್, ಸೈಂಟಿಸ್ಟ್ ಆಗಲ್ಲ ಅವನು.
ಕೇಳಿಸ್ಕೊಳ್ರಿ, ಆರ್ಕಿಯಾಲಜಿಸ್ಟ್ ನ ಆರ್ಕಿಯಾಲಜಿಸ್ಟ್ ನ ಸೈಂಟಿಸ್ಟ್ ಅಂತಾರೆ, ಆರ್ಕಿಯಾಲಜಿಸ್ಟ್ ನ ಸೈಂಟಿಸ್ಟ್ ಅಂತಾರೆ.
ಹಾ,
ಸೈಂಟಿಸ್ಟ್ ಅಂದ್ರೆ ಲ್ಯಾಬಲ್ ಕುತ್ಕೊಂಡು ಸೈನ್ಸ್ ಮಾಡೋರಲ್ಲ ರೀ.
ಪದಗಳಿಗೆ ಅರ್ಥ ಇಲ್ಲ ಬಿಡು.
This is the problem with this is the problem with Razak. Please understand, just wait wait man.
You don't teach me, you don't teach me difference between a scientist and an archaeologist, all right?
ರೇ ರೇ ಅದೇ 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 ನಾವು ಭಾರತೀಯ ಸಂಸ್ಕೃತಿ ಭಾರತೀಯ ಸಂಸ್ಕೃತಿಗೆ ಒಕ್ಕೊಳ್ಬೇಕು.
Scientist is different, archaeologist is different.
ನೀವು ಇಲ್ಲೇ ಕುತ್ಕೊಂಡು ಚಾನಲ್ ಅಲ್ಲಿ ಕುತ್ಕೊಂಡು ನಾನು ಔರಂಗಜೇಬ್ ಔರ ಔರಂಗಜೇಬ್ ನನ್ನ ಆನ್ಸಿಸ್ಟರ್ ಅಂದ್ರಲ್ಲ, ಅರ್ಥ ಮಾಡ್ಕೊಳ್ಳಿ.
<laughs> ಹೌದು ಹೌದು,
ಔರಂಗಜೇಬ್ ಅಲ್ಲ ನಿಮ್ಮ ಆನ್ಸಿಸ್ಟರು, ಟಿಪ್ಪು ಸುಲ್ತಾನ್ ಅಲ್ಲ ನಿಮ್ಮ ಆನ್ಸಿಸ್ಟರು. ನೀವು ಭಾರತೀಯರೇ.
ಅದು ನೀವಲ್ಲ ಹೇಳೋದು,
ಭಾರತೀಯರಾಗಿದ್ದಕ್ಕೋಸ್ಕರನೇ ಭಾರತೀಯರಾಗಿದ್ದಕ್ಕೋಸ್ಕರನೇ ನಾವು ಭಾರತೀಯರೆಲ್ಲ ಅಪ್ಕೊಂಡಿದೀವಿ.
ಅದು ಅದು ನೀವೆಲ್ಲ ಹೇಳ್ಬೇಕಾಗಿರೋದು.
ನೋಡಿ ನೋಡಿ ಒಂದ್ ಸೆಕೆಂಡ್
ನಮ್ಮ
ಅಬ್ದುಲ್ ರಜಾಕ್ ಅವರೇ ಮುಗಿಸ್ತೀವಿ,
ರಜಾಕ್ ರಜಾಕ್
ಆನ್ಸೆಸ್ಟರ್ಸ್ ಯಾರು ನಾವ್ ಹೇಳ್ಕೊತೀವಿ.
ಒಂದ್ ನಿಮಿಷ ರಜಾಕ್, ಒಂದ್ ನಿಮಿಷ.
ವಿತ್ತಂಡ ವಾದ ಮಾಡಕ್ ಬಂದ್ರೆ ನನಗೂ ವಿತ್ತಂಡ ವಾದ ಮಾಡಕ್ ಬರುತ್ತೆ, ಆಯ್ತಾ? ಆದ್ರೆ ನಾನು ಅದಕ್ಕೆ ಇವತ್ತು ಹೋಗಲ್ಲ ರೀ.
ಇಲ್ಲ, ಸೈಂಟಿಸ್ಟ್ ಅಲ್ಲ.
Scientist scientist is an archaeological scientist.
K K Mohammed was not in ISRO.
If you don't understand the word, Google it.
He was
That's enough. ನೋಡಿ, ನನ್ನ ವಿಚಾರ ಇವತ್ತು ಈ ಹಳೇ ವಿಚಾರಗಳಿಗೆ ನಾವು ಬಿ ಜೆ ಪಿಯವರು ಬೆಂಬಲ ಕೊಡ್ತೀವಿ ಅಂತಕ್ಕಂಥದ್ದಲ್ಲ.
ಹ್ಮ್
ಯಾಕೆ ಅಂತಂದರೆ ಈ ರಾಮನ ಮಂದಿರ ಹೋರಾಟ ಏನಿತ್ತು ಫಿಫ್ಟೀನ್ ಟ್ವೆಂಟಿ ಏಯ್ಟಿಂದ ಹಿಡ್ಕೊಂಡು ನಾವು ಬಿ ಜೆ ಪಿ ಅಥವಾ ಜನಸಂಘ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆಯಿಂದನೂ ಸಹ ಹೋರಾಟ ಮಾಡ್ಕೊಂಬರ್ತೀವಿ, ಸಮಾಜ ಹೋರಾಟ ಮಾಡ್ಕೊಂಬರ್ತಾಯಿತ್ತು.
ಹ್ಮ್ ಹ್ಮ್
ಸಮಾಜನ ಹೋರಾಟ ಮಾಡ್ಕೊಂಬಂದಾಗ ಕಾಂಗ್ರೆಸ್ಸು ಮತ್ತು ಈ ಲೆಫ್ಟ್ ಬೇಸ್ಡ್ ಅನೇಕ ಪಾರ್ಟೀಸು ಮಿಸ್ಲೀಡ್ ಮಾಡಿದ್ರಲ್ಲ, ಆಗ ನಮಗೆ ನೋವಾಗಿ ನಮ್ಮ ಸಂಸ್ಕೃತಿ ಮತ್ತು ಭಾರತೀಯ ನೆಲಗಟ್ಟಿನಲ್ಲಿ ಯಾವ ರೀತಿಯ ತೊಂದರೆಗಳನ್ನು ಕಾಂಗ್ರೆಸ್ ಪಕ್ಷ ಮತ್ತು ಈ ಎಡಪಂಥೀಯರು ಕೊಡ್ತಿದ್ದಾರೆ ಅಂತ ಹೇಳಿ, ಇತಿಹಾಸನ ತಿರ್ಚಿದ್ದಾರೆ ಅಂತ ಹೇಳಿ ನಾವು ಹೋರಾಟಕ್ಕೆ ಕೈ ಜೋಡಿಸ್ಬೇಕಾಯಿತು ರಾಮ ಮಂದಿರ ದೇವಸ್ಥಾನದ ವಿಚಾರದಲ್ಲಿ.
ಓಕೆ ಹ್ಮ್ ಹ್ಮ್
ಈಗಲೂ ಅಷ್ಟೇ ನಮ್ಮ ಒಂದು ಈಗ ಯೋಗಿ ಆದಿತ್ಯನಾಥ್ ನಮ್ಮ ಬಿ ಜೆ ಪಿಯ ಮುಖ್ಯಮಂತ್ರಿಗಳು ಯು ಪಿನಲ್ಲಿ ಏನು ರಿಕ್ವೆಸ್ಟ್ ಮಾಡ್ತಿದ್ದಾರೆ ನೋಡಿ, ಭಾರತೀಯ ಸಂಸ್ಕೃತಿ ಅನ್ನತಕ್ಕಂತಹದ್ದು ಅನೇಕ ದೇಶಗಳಲ್ಲಿ ಇವತ್ತಿಗೂ ಸಹ ಒಪ್ಕೊಂಡಿದ್ದಾರೆ.
ಓಕೆ ಹ್ಮ್ ಹ್ಮ್
ಅದರಿಂದಾಗಿ ಎಲ್ಲ ಔದಾರ್ಯತೆಯನ್ನು ತೋರಿಸಿ ಇವತ್ತು ಯಾವುದೇ ಒಂದು ಮಾಸ್ಕ್ ಇರಲಿ ಅಥವಾ ಅಂದರೆ ಈ ತುಂಬ ಅತ್ಯಂತ ಪ್ರಾಮುಖ್ಯವಾದಂತಹ ಜಾಗ ಯಾವುದು gyanvapi ದೇವಸ್ಥಾನ ಇರಬಹುದು ಅಥವಾ ಮಥುರಾ ಇರ್ಬೋದು.
ಹ್ಮ್ ಹ್ಮ್ ಓಕೆ ಹೌದು.
ಅದರಿಂದ ಇಂತಹ ಒಂದು ನಾಲ್ಕೈದು ವಿಚಾರಗಳನ್ನು ದೊಡ್ಡ ಮನಸ್ಸು ಮಾಡಿ ಸಮುದಾಯನೇ ಬಿಟ್ಕೊಟ್ರೆ ಫರ್ಗೆಟ್ ಅಬೌಟ್ ಕಾನೂನು.
ಹ್ಮ್ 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 ಹ್ಮ್
ಕಾನೂನು ಕಾನೂನಿದೆ, ಯಾರೂ ಇಲ್ಲ ಕಾನೂನನ್ನು ಕಾನೂನು ಉಲ್ಲಂಘನೆ ಮಾಡೋದು ಬೇಡ, ಆದರೆ ಕಾನೂನಿಗಿಂತ ಜಾಸ್ತಿ ಔದಾರ್ಯತೆ ಅನ್ನತಕ್ಕಂಥದ್ದು ತೋರಿಸಿ ಅಂತ ಒಂದು.
ಹ್ಮ್
ಆದರೆ places of worship act nineteen ninety two, ಆಮೇಲೆ ವಕಫ್ ಆ್ಯಕ್ಟು, ತುಂಬ ಕಾನೂನುಗಳಿವೆ, ಎಂಟತ್ತು ಕಾನೂನುಗಳಿವೆ which are deterrent to the Hindu community.
ಹ್ಮ್ ಹ್ಮ್ Hmm
Supreme Court has clearly said on two acts in specific, the Places of Religion Act nineteen ninety two should be amended, please think about amending ಅಂತ ಹೇಳ್ತಾರೆ.
okay ಹ್ಮ್ ಹ್ಮ್ ಹ್ಮ್
ಇನ್ಕ್ಲೂಡಿಂಗ್ it says ಸೂರತ್ನ municipality ಮೇಲೆ ಈ ವಕಫ್ ಅವರು ಕ್ಲೈಮ್ ಮಾಡಿದಾಗ ಮತ್ತು ದ್ವಾರಕಾದಲ್ಲಿ ಕ್ಲೈಮ್ ಮಾಡಿದಾಗ court has clearly said Waqf Act should be amended ಅಂತ ಹೇಳಿ.
ಓಕೆ Okay hmm ಎಸ್
ಸೊ ಅದರಿಂದಾಗಿ ಯಾವ ಆ್ಯಕ್ಟ್ನ ಅಮೆಂಡ್ ಮಾಡಬಾರ್ದು ಅಂತಲ್ಲ, ಆದರೆ ವಿಚಾರ ಇವತ್ತು ಅಮೆಂಡ್ಮೆಂಟು ಕಾನೂನೆಲ್ಲ ಬೇರೆ ವಿಚಾರ.
ಹ್ಮ್ ಹ್ಮ್ ಎಸ್ ಎಸ್ ನಾನೊಂದು ರಿಯಾಕ್ಷನ್.
ದೊಡ್ಡ ಮನಸ್ಸು ಮಾಡಿ ಬನ್ನಿ, ಜೊತೆಗೆ ಭಾರತೀಯರಾಗಿ ಈ ಸಂಸ್ಕೃತಿನ ಇನ್ನೂ
ಓಕೆ
ದೊಡ್ಡ ಮನ್ಸ್ ಮಾಡಿ ನೀವು ಬಿಟ್ಕೊಟ್ಬಿಡಿ,
ಅಭಿವೃದ್ಧಿ ಪಡಿಸೋಣ ಅನ್ನತಕ್ಕಂತಹ ಕರೆ. ಆ
ದೊಡ್ಡ ಮನ್ಸ್ ಮಾಡಿ ನೀವು ಬಿಟ್ಕೊಟ್ಬಿಡಿ.
ಏನ್ನ ಏನ್ನ ಏನ್ ಬಿಟ್ಕೊಡ್ಬೇಕು?
ನೀವ್ಯಾಕೆ ಕೇಳ್ತಾ ಇದ್ದೀರಾ? ಇಲ್ಲ ನಿಮ್ಮ ಇಲ್ಲ ಇಲ್ಲ ಇವತ್ತು ಇಲ್ಲ ಇಲ್ಲ ಇವತ್ತು ನೀವು ನಿಮ್ಮ ಭಾವನೆ ಕೇಳ್ತಿದ್ದೀರಾ.
ಮೆಕ್ಕಾ ಮದೀನಾ ಬಗ್ಗೆ ಕ್ಲೈಮ್ ಮಾಡ್ತಿದೀವಾ? ಮಕ್ಕಾ ಮದೀನಾ ಬಗ್ಗೆ ಕ್ಲೈಮ್ ಮಾಡ್ತಿದೀವಾ? ಆ ಮಕ್ಕಾ ಮದೀನಾ ಬಗ್ಗೆ ಕ್ಲೈಮ್ ಮಾಡ್ತಿದೀವಾ?
ಇದೇನು ಹಿಂದೂ ರಾಷ್ಟ್ರನಾ?
ಮಕ್ಕಾ ಮದೀನಾ ಬಗ್ಗೆ ಕ್ಲೈಮ್ ಮಾಡ್ತಿದೀವಾ ರಜಾಕ್?
ಇಲ್ಲ, ಇದೇನು ಹಿಂದೂ ರಾಷ್ಟ್ರನಾ?
ಮಕ್ಕಾ ಮದೀನಾ ಬಗ್ಗೆ ಕ್ಲೈಮ್ ಮಾಡ್ತಿದೀವಾ?
ಇಲ್ಲ, ಮಕ್ಕಳಲ್ಲಿ ನೀವೆಲ್ಲ ನಿಮ್ ಕಾಶ್ಮೀರಿಗೆ ಆಗಲ್ಲ.
ಅಥವಾ ನೀವು ನಿಮ್ನೆಲ್ಲಾರನು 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 ಸಹ ಭಾರತದಲ್ಲಿ ಇದ್ದೀರಾ, ಪಾಕಿಸ್ತಾನದಲ್ಲಿ ಮಾಡಿದ್ರಲ್ಲ ಹಿಂದೂಗಳಿಗೆ ಕನ್ವರ್ಟ್ ಆಗದೆ ಇದ್ರೆ ಕನ್ವರ್ಟ್ ಆಗದೆ ಇದ್ರೆ ಒಡಸ್ ಸಾಯಿಸ್ರಲ್ಲ.
ಇಲ್ಲ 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 ಅದು ಇಲ್ಲ ಇಲ್ಲ ಭಾರತದಲ್ಲಿ ಇದೀರಾ ಅಂತ ಹೇಳಿದ್ರೆ ನೀವು ಅವಕಾಶ ಕೊಟ್ರಾ?
ಹಾ, ಆತರ ಏನಾದ್ರು ಆತರ ಏನಾದ್ರು ಯಾರು ಮಾಡ್ತೀಯಾರಾ?
ನೀವೆಲ್ಲ ಓಡೋದ ಹೇಡಿಗಳು.
ಆತರ ಯಾರು ಮಾಡಲ್ಲ ಇಲ್ಲಿ.
ಸ್ವಾತಂತ್ರ್ಯದ ಹೋರಾಟದಲ್ಲಿ ಮಹಾತ್ಮ ಗಾಂಧೀಜಿ ಕರೆ ಕೊಟ್ಟಾಗ ನೀವು ಓಡೋದ ಹೇಡಿಗಳು.
ಭಾರತ ಇದು, ಭಾರತ ಇದು, ಭಾರತ ಇದು, ಭಾರತ. ಭಾರತದಲ್ಲಿ ದೊಡ್ಡ ಮನಸ್ಸು ದೊಡ್ಡ ಮನಸ್ಸು ಪ್ರತಿಯೊಬ್ಬರಿಗೂ ಇದೆ. ನಿಮ್ಮಂತಹ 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 ಒಂದು ನಾಲ್ಕೈದು ಜನ ನಾಯಕರುಗಳು, ಪುಡಾರಿ ನಾಯಕರುಗಳು,
ಈ ಭೂಮಿಯನ್ನ ಬ್ರಿಟಿಷ್ ಅವರ ಕೈಯಿಂದ
ಓಕೆ
ಎಡಪಂಥೀಯರಿಗೆ ಮಾತ್ರನೇ ಇಂಥ ಮನಸ್ಥಿತಿ ಇರೋದು.
ಬಿಡಿಸ್ಕೊಳ್ಳುವಾಗ ಈ ಭೂಮಿಯಿಂದ ಓಡೋದವ್ರು ನೀವು.
ಭಾರತೀಯ ಮುಸ್ಲಿಂ ಮುಸ್ಲಿಂ ಬಾಂಧವರು ತುಂಬಾ ದೊಡ್ಡ ಮನಸ್ಸು ಇರ್ತಕ್ಕಂಥವ್ರು. ನಿಮ್ಮಂಥ ಪುಡಾರಿಗಳು ಹೋಗಿ ಅವ್ರಿಗೆ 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 ದಿಕ್
ಇಲ್ಲ ಇಲ್ಲ ಇಲ್ಲ,
ಇಲ್ಲ, ನಾನು
ತಪ್ಪಿಸ್ತಕ್ಕಂಥ ಕೆಲಸ ಮಾಡಬೇಡಿ.
ನೀವು ನಿಮ್ ಭಾಷೆ ಮೇಲೆ ಒಂದ್ ಸ್ವಲ್ಪ ಗಮನ ಕೊಡಿ.
ಒಂದು ಒಂದು ನಿಮಿಷ.
ನೀವು
ಏನ
ಅಲ್ಲ ಅಲ್ಲ,
ಯಾವ ಭಾಷೆ ಮಾಡ್ತಾ ಇದ್ದೀರಾ
ಗಮನಿಸ್ಕೊಳ್ಬೇಕು?
ಜ್ಞಾನವಾಪಿ ಬಗ್ಗೆ not Abdul Razak, but ಅಲ್ಲಿನ ಮುಸ್ಲಿಂ ಸಮುದಾಯದ ಸ್ಟ್ಯಾಂಡ್ ಏನಿದೆ ಅದ್ರ ಬಗ್ಗೆ ನಾನು ಮಾತಾಡ್ತೀನಿ.
ಅದಕ್ಕೆ ತಕ್ಕವಾದ ನಾನು ಉತ್ತರ ಕೊಡ್ಬೋದು.
ಒಂದು ಚಿಕ್ಕ ಬ್ರೇಕ್ನ ಸಮಯ ಆಗ್ತಾ ಇದೆ, ಬ್ರೇಕ್ನ ನಂತರ ಚರ್ಚೆ ಮುಂದುವರಿಯುತ್ತೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.